ತುಮಕೂರಿನ ಏಕೈಕ ಬ್ರ್ಯಾಂಚ್ ಆಗಿದೆ ಜೆ ಕೆ ಟೈರ್ಸ್ ನಮ್ಮಲ್ಲಿ ಟೂ ಇಂದ ಹಿಡಿದು ಓ ಟಿ ಆರ್ ಎಲ್ ಸಿ ಬಿ ಆಗಲಿ ಬಸ್ಸು ಎಲ್ಲ ಟ್ರಕ್ಕು ಎಲ್ಲದು ಸಿಗುತ್ತೆ ಓ ಟಿ ಆರ್ ಜೆ ಸಿ ಬಿ ಕೂಡ ಎಲ್ಲದು ಟೂ ವೀಲರಿಂದ ಜೆ ಸಿ ಬಿ ವರ್ಗೂ ಟೈರ್ ಎಲ್ಲ ಟೈರ್ ಸಿಗುತ್ತೆ ನಮ್ಮಲ್ಲಿ ಆಗಲಿ ಪ್ರತಿಯೊಂದು ಎ ಟಿ ಬಟನ್ ಎ ಟಿ ಆಗಲಿ ಹೈವೇ ಟೈರನ್ ಆಗಲಿ ಎಲ್ಲ ಪ್ರತಿಯೊಂದು ಟೈರ್ ಸಿಗುತ್ತೆ ನಮ್ಮಲ್ಲಿ ಟ್ರ್ಯಾಕ್ಟ್ರಿಗೂ ಸಿಗುತ್ತೆ ಟ್ಯಾಕ್ಟರ್ ಪ್ರಿಂಟ್ ಟ್ರ್ಯಾಕ್ಟರ್ ಬಟನ್ ಟ್ರೈಲರ್ ಪ್ರತಿಯೊಂದು ಟೈರ್ ಸಿಗುತ್ತೆ ನಮ್ಮಲ್ಲಿ ಜೆ ಕೆ ಜೆ ಕೆ ಟೈರ್ ಸ್ಮೂತ್ ಬರೋದ್ರಿಂದ ಹಿಡಿದು ನಿಮಗೆ ಕ್ವಾಲಿಟಿ ಚೆನ್ನಾಗಿರುತ್ತೆ ನಮ್ಮ ನಮ್ಮಲ್ಲಿ ಎಲ್ ಸಿ ಬಿ ಎಸ್ ಸಿ ಬಿ ಎಲ್ಲ ನಂಬರ್ ಒನ್ ಎಲ್ಲ ಚೈಕೆ ಹಾಕೋದು ಮತ್ತೆ ನಮ್ಮಲ್ಲಿ ಬ್ರಿಡ್ಶೋನ್ ಸಿಗುತ್ತೆ ಮತ್ತೆ ಮಿಚಿಲಿನ್ ಸಿಗುತ್ತೆ ಇಯರ್ ಸಿಗುತ್ತೆ ಮತ್ತೆ ನಮ್ಮಲ್ಲಿ ಸರ್ವೀಸಿಂಗ್ ಏನು ಅಂತಂದ್ರೆ ಟೈರ್ ಫಿಟ್ಟಿಂಗ್ ಫ್ರೀ ಮಾಡ್ಕೊಡ್ತೀವಿ ಪ್ರತಿಯೊಂದು ಏನೇ ಟೈರ್ ತಗೊಂಡ್ರು ಇಲ್ಲಿ ನಾವು ಟೈರ್ ಫಿಟ್ಟಿಂಗ್ ಫ್ರೀಯಾಗಿ ಮಾಡ್ಕೊಡ್ತೀವಿ ಅಲೆಮೆಂಟ್ ಬ್ಯಾಲೆನ್ಸಿಂಗು ಟೈರ್ ಫಿಟ್ಟಿಂಗು ಪ್ರತಿಯೊಂದು ಪರ್ಫೆಕ್ಟ್ ಅಲೆಮೆಂಟ್ ಇದಿದೆ ನೀಟಾಗಿ ಮಾಡ್ಕೊಡ್ತೀವಿ ಸರ್ ಬೇರೆ ಟೈರ್ ಕಂಪೇರ್ ಮಾಡಿದ್ರೆ ನಮ್ ಟೈರ್ ಸ್ಮೂತ್ ಬರುತ್ತೆ ಸರ್ ಅಡ್ವಾಂಟೇಜ್ ಟೈರ್ ಸ್ಮೂತ್ ಬಂದ್ರೆ ನಿಮಗೆ ಡ್ರೈವಿಂಗ್ ಕಂಫರ್ಟ್ ಚೆನ್ನಾಗಿರುತ್ತೆ ಕುಶನ್ ಚೆನ್ನಾಗಿರುತ್ತೆ ಮತ್ತೆ ಸಸ್ಪೆನ್ಶನ್ ಹೋಗೋದಿಲ್ಲ ಕಾರ್ ಸಸ್ಪೆನ್ಶನ್ ಹೋಗೋದು ಆರ್ ಟೈರ್ ಇಂದ ಮತ್ತೆ ನಿಮ್ಗೆ ಕ್ರ್ಯಾಕ್ಸ್ ಬರುತ್ತೆ ಮತ್ತೆ ಏರ್ ಬರುತ್ತೆ ಏರ್ ಬಬಲ್ ಬರೋದು ಮತ್ತೆ ವೈಬ್ಲಿಂಗ್ ಬರೋದು ಪ್ರತಿಯೊಂದು ಕಂಟ್ರೋಲ್ ಆಗುತ್ತೆ ನಮ್ ಟೈರ್ ಹಾಕಿದ್ರೆ ಪ್ರತಿಯೊಂದು ಟೈರ್ ಸಿಗುತ್ತೆ ಸರ್ ನಿಮಗೆ ಎಲ್ಲಾ ಸ್ಟಾಕ್ ಯಾವ್ದೇ ನೀವು ಟೈರ್ ಬೇಕಂದ್ರೂ ಎಲ್ಲ ಸ್ಟಾಕ್ ಅವೈಲೇಬಲ್ ಇರುತ್ತೆ ನಿಮಗೆ ಸೇವಾದಲ್ಲಿ ಯಾವ ಸೈಜ್ ಬೇಕು ಅಂದ್ರು ನಿಮ್ಗೆ ಬಿ ಡಬ್ಲ್ಯೂ ಟೈರ್ ಬೇಕು ಅಂದ್ರೂ ನಮ್ಮಲ್ಲಿ ರೆಡಿ ಇರುತ್ತೆ ಸ್ಟಾಕ್ ಸರ್ ಬೇರೆ ಕಂಪ್ನಿ ಕಂಪೇರ್ ಮಾಡಿದ್ರೆ ನಮ್ದು ಅನ್ಕಂಡೀಷನಲ್ ವ್ಯಾರಂಟಿ ಇರುತ್ತೆ ನೀವು ಕಲ್ಲು ಹೊಡೆದ್ರು ಕೊಯ್ಕ್ ಕಂಡು ಬರಸ್ಟ್ ನೀವು ಏನೇ ಆದ್ರೂನು ವ್ಯಾರಂಟಿ ಕೊಡ್ತೀವಿ ಸರ್ ನಾವು ಬಿಲ್ಲು ಗಿಲ್ಲು ನೀವು ಓಯ್ ಫಿಟ್ಮೆಂಟ್ ಜೆ ಕೆ ಬರ್ಲಿ ನೀವು ಕಂಪ್ನಿಯಿಂದ ಜೆ ಕೆ ಬಂದಿರಲಿ ನಾವು ಸರ್ವಿಸ್ ಕೊಡ್ತೀವಿ ನೀವು ಬ್ರ್ಯಾಂಡ್ ಶಾಪ್ ಆಗಿರೋದ್ರಿಂದ ಕಂಪ್ನಿನೇ ಆತರೈಸ್ಡ್ ಆಗಿ ಬ್ರ್ಯಾಂಡ್ ಶಾಪ್ ಇದೆ ತುಮಕೂರಲ್ಲೇ ಒಂದೇ ಒಂದೇ ಇರೋದು ಸರ್ ಬ್ರ್ಯಾಂಡ್ ಶಾಪ್ ಇದೆ ಸರ್ ನೀವು ಕಸ್ಟಮರ್ ನೀವು ಕಾರ್ ತಗೊಂಡ್ ಬಂದ್ರೆ ನಾವು ಟೈರ್ ಫಿಟ್ಟಿಂಗ್ ಇರಲಿ ಪ್ರತಿಯೊಂದು ಸರ್ ನೀವು ಒಂದು ಪಂಚರ್ ಆದ್ರೂ ಸಮೇತ ನಾವು ಪಂಚರ್ ಒಂದು ಸರ್ವಿಸ್ ಕೊಡ್ತೀವಿ ಬೇರೆ ಕಡೆ ಎಲ್ಲೂ ಹೋಗೋ ಅವಶ್ಯಕತೆ ಇರಲ್ಲ ಬೇರೆ ಕಡೆ ಏನಾದರೂ ಏನೋ ಮಾಡಕ್ ಹೋಗಿ ಏನೋ ಮಾಡ್ತಾರೆ ಆತರ ರಿಸಲ್ಟ್ ಇರೋದಿಲ್ಲ ನಿಮಗೆ ಪರ್ಫೆಕ್ಟ್ ಆಗಿ ಮಾಡೋದಿಲ್ಲ ಆ ಎಲ್ಲ ನೀವು ಡಿಫ್ರೆನ್ಸ್ ಬಂದು ನೀವು ಅದಕ್ಕೋಸ್ಕರ ನೀವು ಇದಾಗ್ತಾರೆ ಅದಕ್ಕೆ ನಾವು ಪ್ರತಿಯೊಂದು ಸರ್ವಿಸ್ ಕೊಡ್ತೀವಿ ಒಂದು ಬಂದ್ರೆ ನೀವು ಗಾಡಿ ತಗೊಂಬಂದ್ರೆ ಬಂದ್ರೆ ಟೈರ್ ಫಿಟ್ಟಿಂಗ್ ಆಗಲಿ ಅಲೈಮೆಂಟ್ ಬ್ಯಾಲೆನ್ಸಿಂಗ್ ಟೈರ್ ಫಿಟ್ಟಿಂಗ್ ಪ್ರತಿ ಒಂದು ಬೆಸ್ಟ್ ಪ್ರೈಸ್ ಸರ್ ಗಿನ್ನ ಕಮ್ಮಿ ಕೊಡ್ತೀವಿ ಮತ್ತೆ ಬ್ರ್ಯಾಂಡ್ ಶಾಪ್ ಆಗಿರೋದ್ರಿಂದ ಕಂಪ್ನಿನೇ ಬೆಸ್ಟ್ ಸಜೆಸ್ಟೆಡ್ ರೇಟ್ ಫಿಕ್ಸ್ ಮಾಡಿರುತ್ತೆ ವಿತ್ ಜಿ ಎಸ್ ಟಿ ಬಿಲ್ ಕೊಡ್ತೀವಿ ಮತ್ತೆ ಟೈರ್ ಫಿಟಿಂಗ್ ಫ್ರೀ ಮಾಡ್ಕೊಡ್ತೀವಿ ನೈಟ್ರೋಜನ್ ಇನ್ಫಿಟಿಂಗ್ ಬೇಕಾದ್ರೆ ಮಾಡ್ಕೊಡ್ತೀವಿ ಆ ತರ ಎಲ್ಲ ಸರ್ವಿಸ್ ಮಾಡ್ಕೊಡ್ತೀನಿ ಸರ್ ಸರ್ ಇ ಎಂ ಐ ಆಪ್ಷನ್ ಬಜಾಜ್ ಇ ಎಂ ಐ ಇದೆ ಮತ್ತೆ ಕ್ರೆಡಿಟ್ ಕಾರ್ಡ್ ಇ ಎಂ ಐ ಮಾಡ್ಕೊಡ್ತೀವಿ ಸರ್ ಕ್ರೆಡಿಟ್ ಕಾರ್ಡ್ ನಿಮ್ದು ಇದ್ರೆ ಇ ಎಂ ಐಗೆ ವಿತ್ ಕಮ್ಮಿ ಬೆಲೆಯಲ್ಲಿ ಕಮ್ಮಿ ಇಂಟ್ರೆಸ್ಟ್ ಅಲ್ಲಿ ಮಾಡ್ಕೊಡ್ತೀವಿ ಸರ್ ಕಮ್ಮಿ ಇಂಟ್ರೆಸ್ಟ್ ವಿತ್ ಜಸ್ಟ್ ನೀವು ನೀವು ಕಂಪೇರ್ ಮಾಡಿದ್ರೆ ಬೇರೆ ಆನ್ಲೈನ್ ಗಿನ್ನ ನಾವು ಕಮ್ಮಿ ಮಾಡ್ಕೊಡ್ತೀವಿ ಸರ್ ಹೌದೌದು ಆ ತರ ಯಾವ ಪ್ರಿಫರ್ ಮಾಡ್ತಾರೆ ಅಂದ್ರೆ ಎಟಿ ಬಟನ್ ಅಂತ ಬರುತ್ತೆ ನಮ್ಮಲ್ಲಿ ಆಲ್ ರೌಂಡ್ ಟೆರೇನ್ ಅಂತ ಹೇಳ್ಬಿಟ್ಟು ಆಲ್ ಟೆರೇನ್ ಏನಕ್ಕೆ ಉಪಯೋಗಿಸ್ತೀರ ಅಂದ್ರೆ ಸ್ವಲ್ಪ ರಫ್ ರೋಡ್ ಅಲ್ಲಿ ಸ್ವಲ್ಪ ಬುಲೆರೋ ನೀವು ತಾರು ಅದಕ್ಕೆಲ್ಲ ಹೋಗ್ತೀನಿ ಎಟಿ ಬಟನ್ಸ್ ಹೋಗ್ತಾರೆ ಇನ್ನೆಲ್ಲ ನಾರ್ಮಲ್ ಪ್ಯಾಸೆಂಜರ್ ಏನಿರುತ್ತೆ ಅದಕ್ಕೆಲ್ಲ ಮೈಲೇಜ್ ಬರೋದಿಲ್ಲ ಅವ್ರು ಸ್ವಲ್ಪ ಎಲ್ಲ ನಾವು ಏನಕ್ಕೆ ನೀವು ಯಾವ ತರ ಉಪಯೋಗಿಸ್ತಿರೋ ಅದ್ರ ಮೇಲೆ ನಾವು ನೋಡ್ಬಿಟ್ಟು ನೀವು ಕಸ್ಟಮರ್ ಏನಕ್ಕೆ ಯಾವ್ದಕ್ ಉಪಯೋಗಿಸ್ತಿರೋ ಅದನ್ನ ನೋಡ್ಕೊಂಡು ನಾವು ಸರ್ ಯಾವ ತರ ಬೇಕು ಹೌದು ಸರ್ ಹೌದು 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 ಸರ್ ಸರ್ ಬೈಕ್ಸ್ ಇದೆ ಸರ್ ಬೈಕ್ಸ್ ಇರ್ಲಿ ಸ್ಕೂಟಿ ಯಾವ್ದಾದ್ರು ಬೇಕು ಎಲ್ಲ ಸ್ಟಾಕ್ ಇರುತ್ತೆ ಸರ್ ನೀವು ಚಾರ್ಜಿಂಗ್ ವೆಹಿಕಲ್ಸ್ ಇವಾಗ ಜಾಸ್ತಿ ಚಾರ್ಜಿಂಗ್ ವೆಹಿಕಲ್ಸ್ ಬರ್ತಿದೆ ಚಾರ್ಜಿಂಗ್ ವೆಹಿಕಲ್ಸ್ಗೂ ಕೂಡ ಟೈರ್ ನಾವು ಸ್ಟಾಕ್ ಇಟ್ಟೇ ಇರ್ತಿದ್ವಿ ಹೌದು ಸರ್ ಬೈಕ್ ಅಲ್ಲಿ ತುಂಬಾ ವೆರೈಟಿ ಇದೆ ತುಂಬಾ ವೆರೈಟಿ ಕೂಡ ಸ್ಟಾಕ್ ಅವೈಲಬಿಲಿಟಿ ಇದೆ ಯಾವ್ದೇ ನೀವು ಟೈರ್ ಇರ್ತದ ಬೇಕು ಅಂತಂದ್ರೆ ನೀವು ವಿತ್ ಇನ್ ಒನ್ ಒನ್ ಡೇ ಅಲ್ಲಿ ಅರೇಂಜ್ ಮಾಡ್ತೀನಿ ಸಿರಾದಲ್ಲಿ ಎ ಪಿ ಎಂ ಸಿ ರೋಡ್ ಅಲ್ಲಿ ಎ ಪಿ ಎಂ ಸಿ ಬ್ರ್ಯಾಂಡ್ ಶಾಪ್ ಇರೋದು ಸಿರಾದಲ್ಲಿ ಒಂದೇ ಬ್ರಾಂಡ್ ಶಾಪ್ ಇರೋದು ಕೆ ಒಂದೇ ಶಾಪ್ ಸರ್ ಇರೋದು ಜೆ ಕೆ ಬ್ರ್ಯಾಂಡ್ ಶಾಪ್ ಅದು ಕಂಪ್ನಿನೇ ಆಪರೇಟೆಡ್ ಮಾಡ್ತದೆ ಗ್ರಾಹಕರು ಯಾಕೆ ಬರಬೇಕು ಸರ್ ಓವರ್ ಆಲ್ ಬೇರೆ ಕಂಪ್ನಿ ಎಲ್ಲಾ ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ಕಂಪ್ನಿಗಳು ಇದಾವೆ ನಮ್ ಜೆ ಕೆ ಟೇರ್ ಸ್ಪೆಷಾಲಿಟಿ ಏನು ಅಂತಂದ್ರೆ ಅನ್ಕಂಡೀಷನಲ್ ವಾರಂಟಿ ಕೊಡ್ತೀವಿ ಕಲ್ಲೊಡಲಿ ಕೊಯ್ಕ್ ಕಣ್ಣಿ ನೀವು ಇವತ್ತೇ ತಗೊಂಡೋಗಿ ನಾಳೆನೆ ಕಲ್ಲೋಡಿದ್ರು ನಾವು ವ್ಯಾರಂಟಿ ಕೊಡ್ತೀವಿ ಸರ್ ವಿತೌಟ್ ಅಲ್ಲೇ ಸ್ಪಾಟ್ ಅಲ್ಲೇ ಕೊಡ್ತೀವಿ ವಿತ್ ಇನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಾವು ಕ್ಲೈಮ್ ಕೊಡ್ತೀವಿ ಆಲ್ ಓವರ್ ಇಂಡಿಯಾ ನೀವು ಜಮ್ಮು ಕಾಶ್ಮೀರ್ಗೆ ಹೋದ್ರು ಅಲ್ಲೇ ಕ್ಲೈಮ್ ಆಗುತ್ತೆ ಸರ್ ನಾವು ವ್ಯಾರಂಟಿ ರೀಶೆಶ್ಯೂ ಮಾಡಿದ್ರೆ ಏನ್ ನೀವೇನ್ ಬಿಲ್ ಇರಬೇಕು ಬೇರೆಯವರು ಬಿಲ್ ಬೇಕು ಅದು ಇದು ಅಂತ ಹೇಳ್ತಾರೆ ನಾವು ಬಿಲ್ ಗಿಲ್ ಏನು ಕೇಳೋದಿಲ್ಲ ಸರ್ ಓನ್ಲಿ ಟೈರ್ ಬಿಲ್ ಟೈರ್ ತಗೊಂಡ್ ಬಂದ್ರೆ ಅವಾಗ ವಿತ್ ಇನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಏನೇ ಆದ್ರೂ ವ್ಯಾರಂಟಿ ಕೊಡ್ತೀವಿ ಅವಾಗಲೇ ಸ್ಪಾಟ್ ಅಲ್ಲೇ ಟೈರ್ ಕೊಡ್ತೀವಿ ಕೇಳೋದಾದ್ರೆ ನೀವು ಇಂಡಿಯಾದಲ್ಲಿ ಎಲ್ಲಾದ್ರೂ ಪರ್ಚೇಸ್ ಮಾಡಿ ಸರ್ ನಾನು ನನ್ನ ಹತ್ರನೇ ತಗೊಂಬೇಡಿ ಅಂತ ಹೇಳ್ತಾ ಇಲ್ಲ ನಾನು ಎಲ್ಲಾದ್ರೂ ತಗೊಳ್ಳಿ ನಾನ್ ಸರ್ವಿಸ್ ಕೊಡ್ತೀನಿ ನಮ್ಮ ಹತ್ರ ತಗೊಂಡ್ರೆ ಬೇರೆ ಕಡೆ ಏನಾದ್ರೂ ಮಾಡಲ್ಲ ಅಂದ್ರೆ ಕಾಲ್ ಮಾಡಿ ಸರ್ ನಾನು ಮಾಡ್ಸಿನಿ ಸರ್ ಬೇರೆ ಸ್ಟೇಟ್ಗೆ ಸರ್ ನಾವು ವ್ಯಾರಂಟಿ ಸರ್ಟಿಫಿಕೇಟ್ ಬರುತ್ತೆ ನಿಮ್ ಮೇಲ್ ಕೂಡ ಬರುತ್ತೆ ಮೊಬೈಲ್ ಅಲ್ಲಿ ಬರುತ್ತೆ ನೀವು ವಿತ್ ಫಿಫ್ಟೀನ್ ಮಿನಿಟ್ಸ್ ಕ್ಲೇಮ್ ಮಾಡ್ಕೊಬೋದು ಸರ್ ನಾನು ಬೇರೆ ಕಡೆ ಬೇರೆ ಪರ್ಚೇಸ್ ಮಾಡಿರೋದು ನಾನು ಕ್ಲೇಮ್ ಮಾಡ್ಕೊತೀನಿ ಸರ್ ಎಲ್ಲದೂ ಸರ್ ಅಷ್ಟೇ ಟೂ ವೀಲರ್ ಆಗಲಿ ಸಿಕ್ಸ್ ಇಯರ್ಸ್ ವ್ಯಾರಂಟಿ ಇರುತ್ತೆ ಸರ್ ಅನ್ಕಂಡೀಷನಲ್ ಅದು ಅನ್ಕಂಡೀಷನಲ್ ಬೇರೆ ಯಾವ ಕಂಪ್ನಿನೂ ಅನ್ಕಂಡೀಷ್ಲ್ ಇಲ್ಲ ಬೇರೆ ಸರ್ ಟೂ ಇಯರ್ಸ್ ಅನ್ಕಂಡೀಷನ್ ಇರುತ್ತೆ ಫೈವ್ ಇಯರ್ಸ್ ಸ್ಟ್ಯಾಂಡರ್ಡ್ ವ್ಯಾರಂಟಿ ಇರುತ್ತೆ ಪಿ ಸಿ ನೀವು ಟೂ ವೀಲರ್ಗೂ ತಗೊಂಡ್ರೆ ತ್ರೀ ಇಯರ್ಸ್ ಅನ್ಕಂಡೀಷನ್ ವಾರಂಟಿ ಇರುತ್ತೆ ಸಿಕ್ಸ್ ಇಯರ್ ಸ್ಟ್ಯಾಂಡರ್ಡ್ ವ್ಯಾರಂಟಿ ಇರುತ್ತೆ ಸರ್ ಬನ್ನಿ ಕ್ವಾಲಿಟಿ ಟೈರ್ಸ್ ತಗೊಳ್ಳಿ ಟೈರ್ ಅಲ್ಲಿ ಏನು ಅಂತಂದ್ರೆ ನೀವು ಕೊಟ್ಟಿರೋ ಬೆಲೆಗೆ ಸಂಪೂರ್ಣ ನೀವು ಉಪಯೋಗಿಸಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ ಸರ್ ಅರ್ಧಕ್ಕೆ ಏರ್ ಬರೋದು ಏನಾದ್ರು ತೊಂದರೆ ಆದ್ರೆ ನೀವು ಕೊಟ್ಟಿರೋ ಬೆಲೆಗೆ ನೀವು ಫುಲ್ಫಿಲ್ ಆಗೋದಿಲ್ಲ ಫುಲ್ ಹಂಡ್ರೆಡ್ ಪರ್ಸೆಂಟ್ ಉಪಯೋಗಿಸಿದ್ರೆ ನೀವು ನೀವು ನಿಮಗೆ ಉಪಯೋಗ ಆಗುತ್ತೆ ಸರ್ ಬೇರೆ ಟೈರ್ ಕಂಪೇರ್ ಮಾಡಿ ನೀವು ಉಪಯೋಗ್ಸಿರ್ತಾರೆ ಬೇರೆ ಬೇರೆ ಹಲವು ಇದಾವೆ ಅದನ್ನ ಉಪಯೋಗಿಸಿ ಅದನ್ನ ಉಪಯೋಗ್ ಇದನ್ನ ಒಂದ್ಸತಿ ಉಪಯೋಗಿಸಿ ನಿಮಗೆ ಟೈರ್ ಲೈಫ್ ಬರುತ್ತೆ ನಿಮ್ಗೆ ಕುಶನಿಂಗ್ ಇರ್ತದೆ ನಿಮ್ಗೆ ಸ್ಮೂತ್ ಅನ್ಸುತ್ತೆ ನಿಮ್ಗೆ ಗೊತ್ತಾಗುತ್ತೆ ಸರ್ ನೀವು ಒಂದ್ಸತಿ ಉಪಯೋಗಿಸಿದ್ರೆ ನೀವು ಆಲ್ರೆಡಿ ಬಹಳ ಜನ ಬೇರೆ ಕಂಪ್ನಿ ಉಪಯೋಗಿಸಿ ಬಂದಿದ್ದಾರೆ ಉದಾಹರಣೆ ಇದೆ ಅರ್ಧಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದಾರೆ ಸರ್ ಬೇರೆ ಅರ್ಧಕ್ಕೆ ಏರ್ ಬಂತು ಇದು ಮೈಲೇಜ್ ಬರ್ಲಿಲ್ಲ ಅಂತೆಲ್ಲ ಬೇಜಾನ್ ಜನ ಬಂದಿದ್ದಾರೆ ನಮಗೆ ಓಯಿ ಫಿಟ್ಮೆಂಟ್ ನಿಮಗೆ ಸೆವೆಂಟೀನ್ ಸಿಕ್ಸ್ಟೀನ್ ಎಪೋ ಹೋಗ್ಲಿ ಸಿಕ್ಸ್ಟೀನ್ ಎಪೋ ಯಾವ ಬೇರೆ ಕಂಪ್ನಿಗೆ ಹೋಗ್ತಾ ಇಲ್ಲ ಸರ್ ಎಲ್ಲಾ ಜೈಕೆಗೆ ಬರ್ತಿದಾರೆ ಸಿಕ್ಸ್ಟೀನ್ ಸೆವೆಂಟೀನ್ ಕ್ರೆಟಾ ಆಗ್ಲಿ ನೀವು ಕ್ರಿಸ್ಟಾ ಆಗಲಿ ಬೇರೆ ಅಪ್ಸೈಸಸ್ ಎಲ್ಲ ಬರ್ತಾ ಇದ್ದಾರೆ ಫಿಟ್ಮೆಂಟ್ ಕಂಪ್ನಿಯಿಂದ ಫಿಟ್ಮೆಂಟ್ ಜೈಕೆ ಬರ್ತಿದೆ ಸರ್ ಇಲ್ಲಿ ನೋಡಬಹುದು ಬ್ರಿಡ್ ಸ್ಟೋನ್ ಆಥರೈಜ್ ಸಿರಾಗೆ ಆಥರೈಸೇಷನ್ ನಮ್ದೆ ಸರ್ ನಮಗೆ ಬ್ರಿಡ್ ಸ್ಟೋನ್ ಆಥರೈಸೇಷನ್ ನಮ್ದೇನೆ ಇರುತ್ತೆ ಬ್ರಿಟೋನ್ ಅಲ್ಲಿ ನೀವು ಜಪಾನ್ ಟೆಕ್ನಾಲಜಿಗೆ ಹೋಗ್ತೀರಾ ಪ್ರೀಮಿಯಂ ಟೈರ್ ನೀವು ಆಡಿ ಬೆನ್ಸಿಗೆ ಯಾವ್ದಕ್ಕೆ ಹೋಗ್ತೀನಿ ಅಂತಂದ್ರೆ ಪ್ರೀಮಿಯಂ ಟೈರ್ ಬ್ರಿಡ್ ಗೆ ಹೋಗ್ತೀನಿ ಅಂತಂದ್ರೆ ಬ್ರಿಡ್ಸ್ಟೋನ್ ಕೂಡ ಅವೈಲಬಲ್ ಇದೆ ನಮ್ಮಲ್ಲಿ ಸಿರಾದಲ್ಲಿ ಪ್ರಪ್ರಮವಾಗಿ ಬ್ರಿಡ್ಸ್ಟೋನ್ ಬ್ರಾಂಡ್ ಶಾಪ್ ಅದು ನಮ್ದೇನೆ ಯಾವುದೇ ಸೈಜ್ ಬೇಕಂದ್ರೂ ನಮ್ಮಲ್ಲಿ ಸ್ಟಾಕ್ ಇರುತ್ತೆ ಸರ್ ಅನ್ನು ಸ್ಟಾಕ್ ಇರುತ್ತೆ ನೀವು ಬೇಕು ಬೇಕಂದ್ರೆ ಮಿಚಿಲೀನ್ ಇದೆ ಗುಡಿಯರ್ ಬೇಕಂದ್ರೆ ಗುಡಿಯರ್ ಇದೆ ಪ್ರತಿಯೊಂದು ಯಾವ್ದೇ ಟೈರ್ ಬೇಕಂದ್ರೆ ನೀವು ನೀವು ಸ್ಪೋರ್ಟ್ಸ್ ಹೋಗ್ತೀನಿ ಅಂತ ರೈಸ್ ಅಂತ ಇದೆ ರೈಸ್ ಕೂಡ ನಮ್ಮಲ್ಲಿ ಸಿಗುತ್ತೆ ಟಿವಿ ಎಸ್ ಸಿಗುತ್ತೆ ಪ್ರತಿ ಒಂದು ಟೈರ್ ಸಿಗುತ್ತೆ ಆತರೈಸ್ಡ್ ಡೀಲರ್ಶಿಪ್ ಅಂದ್ರೆ ನಮ್ಮಲ್ಲಿ ಜೆ ಕೆನೂ ಇದೆ ಅನ್ನು ಇದೆ ಸರ್ ಹೌದು ಸರ್ ಸರ್ ಗುಡಿಯರ ಗುಡಿಯರ್ ಸ್ವಲ್ಪ ಟ್ರಾಕ್ಟರ್ ಹೋಗ್ತಾರೆ ಸರ್ ಗುಡಿಯರ್ ಕೂಡ ಬೇಕಾದ್ರೆ ನಿಮ್ಮಲ್ಲಿ ಟ್ರಾಕ್ಟರ್ ಒಬ್ಬೊಬ್ರು ಕಸ್ಟಮರ್ ಗುಡಿಯರೇ ಬೇಕು ಅಂತಾರೆ ಗುಡಿಯರ್ ಕೂಡ ನಮ್ ಡೀಲರ್ಶಿಪ್ ಇದೆ ಸರ್ ಗುಡಿಯರ್ ಕೂಡ ನಾನು ತರ್ಸ್ಕೊಡ್ತೀನಿ ಸರ್ ಇಂಡಿಯನ್ ಗೆ ಹೋಗ್ತಂದ್ರೆ ಜೆ ಕೆ ಇರುತ್ತೆ ಸರ್ ಜಪಾನ್ ಟೆಕ್ನಾಲಜಿಗೆ ಹೋಗ್ತೀನಿ ಅಂದ್ರೆ ಬಿಡಿಸ್ಟೋನ್ ಇದೆ ಸರ್ ಪ್ರೀಮಿಯಂ ಟೈರ್ ಪ್ರೀಮಿಯಂ ಟೈರ್ ಹೋಗ್ತೀನಿ ಬಿಡಿಸ್ಟೋನು ಮತ್ತೆ ಮಿಚಿಲಿನ್ ಪೆರಿಲಿ ಅದೆಲ್ಲ ಒಂದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಸರ್ ದುಡ್ಡಿಗೆ ಟೆಕ್ನಾಲ ಟೈರ್ ಇರುತ್ತೆ ನೀವು ನಾರ್ಮಲ್ ರೇಟ್ ಸಾಕು ಅಂತಂದ್ರೆ ಹೋಗಿ ಸರ್ ಅದಕ್ಕಿಂತ ಕಮ್ಮಿ ಬೇಕು ಅಂತ ನಮ್ಮಲ್ಲಿ ಕೆಲ್ಲಿ ಇದೆ ಸರ್ ಗುಡ್ ಇಯರ್ ಕೆಲಗೆ ಅಂದ್ರೆ ಇನ್ನ ನೀವು ಕಾಂಪಿಟೇಷನ್ ಯಾ ಎಲ್ಲೇ ಕೇಳಿದ್ರು ಅದಕ್ಕಿಂತ ಕಮ್ಮಿ ಇರುತ್ತೆ ಸರ್ ನೀವು ಕಮ್ಮಿಗ್ ಬೇಕು ಅಂತಂದ್ರೆ ಕೆಲ್ಲಿಗೆ ಹೋಗಿ ಇಲ್ಲ ಮಿಡ್ ವೇರಿಯಂಟ್ ಮಿಡ್ ಗೆ ಹೋಗ್ತೀನಿ ಅಂತಂದ್ರೆ ಜೆ ಹೋಗಿ ಸರ್ ಇಲ್ಲ ಅಂತಂದ್ರೆ ಬಿಡ್ ಸ್ಟೋನ್ ಬ್ರಿಡ್ ಸ್ಟೋನ್ಗೆ ಹೋಗಿ ಸರ್ ಇಲ್ಲ ಮಿಚಲಿನ್ಗೆ ಹೋಗಿ ಸರ್ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಸರ್ ನೀವು ಯಾವುದೇ ಟೈರ್ ತಗೊಳ್ಳಿ ಫ್ರೀ ಫಿಟಿಂಗ್ ಮಾಡ್ಕೊಡ್ತೀನಿ ಸರ್ ನೈಟ್ರೋಜನ್ ಇನ್ಫಿಟಿಂಗ್ ಮಾಡ್ಕೊಡ್ತೀನಿ ನೀವು ಏನೇನು ಬೇಕಾದರೂ ಮಾಡ್ಕೊಡ್ತೀನಿ ಸರ್